ಕಪ್ ಅಂತ ಅವರೇ ಹೇಳ್ತಾರೆ ಆರೋಪ ಆಗಿರೋದು ಅವ್ರ ಮೇಲೆ ತನಿಖೆ ಆಗಬೇಕು ತನಿಖೆ ಆದಮೇಲೆ ಆರೋಪ ಸಾಬೀತಾಗುತ್ತೆ ಇನ್ಫ್ಯಾಕ್ಟ್ ಅವ್ರು ಹೇಳಿದ್ರಂತೂ ನಿಜ ಹಂಡ್ರೆಡ್ ಪರ್ಸೆಂಟ್ ಇದೆ ಯಾಕೆಂದರೆ ನಾನೇ ಸದನದಲ್ಲಿದ್ದೆ ಅವ್ರ ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಉಪಯೋಗಿಸಿದ್ರೆ ನಾನೇ ಕಿವ್ಯಾರೇ ಕೇಳಿದೀವಿ ಅಷ್ಟಿದ್ದು ಕೂಡ ಇಲ್ಲದೆ ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಹೇಳಿ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಪದ ಪ್ರಯೋಗ ಮಾಡಿ ಜೊತೆಗೆ ಹೇಳೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ದೊಡ್ಡ ತಮ್ಮ ತಾವೇ ಗ್ಲೋರಿಫೈ ಮಾಡ್ಕೋತಿದ್ದಾರೆ ಸೊ ಇಂಥ ನಾಚಿಕೆಗಿಟ್ಟ ಲಜ್ಜೆಗೆಟ್ಟ ರಾಜಕೀಯ ನಾನು ಯಾವತ್ತೂ ನೋಡಿಲ್ಲ ಸೊ ಹಾಗಾಗಿ ಬಿ ಜೆ ಪಿ ಅವ್ರಿಗಷ್ಟು ಸಪೋರ್ಟ್ ಮಾಡ್ತಾರೆ ಅಷ್ಟು ನಾಯಕರಿಗೆ ನಿಜವಾಗ್ಲೂ ಮಾನಮರ್ಯಾದೆ ಇದ್ರೆ ಖಂಡಿತ ಅಂತ ಸಪೋರ್ಟ್ ಮಾಡೋದಿಲ್ಲ ಅಂತ ನಾನು ಹೇಳ್ತಿದ್ದೀನಲ್ಲ ನಾನೇ ಕಿವಿ ಆರ್ ಕೇಳಿದ್ದೀನಿ ಪ್ರಸ್ಟೇಟ್ ಅಂತಲ್ಲ ಪ್ರಾಸ್ಟಿಟ್ಯೂಟ್ ಅನ್ನೋ ಪದನೇ ಉಪಯೋಗಿಸಿದೆ ಎಷ್ಟು ಬಾರಿ ಅಂತ ಹೆಣಗಣ ಹೋಗಿಲ್ಲ ಯಾಕೆ ಅಂತಂದ್ರೆ ಅಲ್ಲಿ ಬೇರೆ ಗಲಾಟೆ ನಡೀತಿತ್ತು ಸೊ ನನ್ಗಿಂತ ಎರಡು ಸೀಟ್ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಕೂತಿದ್ರು ಸೊ ನಾನು ಸಹಜವಾಗಿ ಮುಂದೆ ಇರೋದನ್ನ ನೋಡಿದೆ ಆಗ ಅವರಿಬ್ರು ಒಬ್ರಿಗೊಬ್ರು ಮಾತಿನ ಚಕಮಕಿ ನಡೀತಾ ಇತ್ತು ಹೆಬ್ಬಾಳ್ಕರ್ ಅವರು ಅವ್ರಿಗೆ ಕೊಲೆಗಾರ ಕೊಲೆಗಾರ ಅಂತ ಕರಿತಿದ್ರು ಇವ್ರು ಅವ್ರು ಪ್ರಾಸ್ಟಿಟ್ಯೂಟ್ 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 ಅಂತ ಹೇಳಿ ಹಲವು ಬಾರಿ ಉಪಯೋಗ್ಸಿದ್ರಪ್ಪ ಅದನ್ನು ನನಗೆ ನಂಬಕ್ಕಾಗ್ಲ ಈ ರೀತಿ ಯಾರು ಸದನದಲ್ಲಿ ಉಪಯೋಗಿಸ ಸಾಧ್ಯನಾ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯ ಅದು ಮಹಿಳಾ ಮಂತ್ರ ಅಂತ ನಾನು ನಾನ್ ಆಗಿಲ್ಲ ಬಟ್ ಅವ್ರನ್ನೇ ಕೇಳೋಣ ಅಂದ್ಬಿಟ್ಟು ಹೆಬ್ಬಾಳ್ಕರ ನೋಡ್ತಿದ್ದೆ ಅಷ್ಟೊಳಗೆ ಅವರು ಕೂಡ ತೆರಿಗೆ ಹಿಂದೆ ಬರ್ತಾ ಇದ್ರು ಇಬ್ರು ನಾವಿಬ್ರು ಬಿ ಕೆ ಹರಿಪ್ರಸಾದ್ ಅವ್ರ ಸೀಟ್ ಹತ್ರ ಹೋದ್ವಿ ಅವಾಗ ಅವರು ಹೇಳಿದ್ರು ಅಂತ ನಾನು ಹೌದು ಕನ್ಫರ್ಮ್ ನಿಜ ಹೇಳ್ತಿದ್ದ ನಿಜ ನಾನು ಕೇಳಿದೆ ಅಂತ ಹೇಳಿ ಹೇಳಿದ್ರು ಆಮೇಲೆ ನಾವೆಲ್ಲ ಹೋಗಿ ನಮ್ಮ ಸಭಾತಿಗಳ ಹತ್ರ ಹೋಗಿ ನನ್ನೇ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ ಅಷ್ಟೇ ಯಾರು ಪೊಲೀಸ್ ಪೊಲೀಸರು ಒಬ್ಬ ವಿಧಾನ ಪರಿಷತ್ ಸದಸ್ಯಕ್ಕೆ ಗಿರುಕುಳ ಕೊಡೋದಕ್ಕೆ ಹೋಗ್ತಾರ ಖಂಡಿತ ಇಲ್ಲ ಲಾ ಆ್ಯಂಡ್ ಆರ್ಡರ್ ಕೆಡಬಾರದು ಅಂತ ಹೇಳಿ ಅವರೇನೋ ಕ್ರಮಗಳನ್ನು ತೆಗೆದುಕೊಂಡಿರ್ತಾರೆ ಇವರು ಅಷ್ಟಕ್ಕೆ ನಾನು ಕೊಲೆ ಮಾಡಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ಡ್ರಾಮಾ ಮಾಡ್ತಾರಲ್ಲ ಯಾರಾದರೂ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನಾಗ ಪೊಲೀಸ್ ಅವರು ರಾಜ್ಯ ಪೊಲೀಸ್ ಅವರು ಕೊಲೆ ಮಾಡುವಂಥ ಮಟ್ಟಕ್ಕೆ ಇಳಿತಾರ ಅಂತಷ್ಟು ಲಾಂಡ್ ಆರ್ಡರ್ ನಮ್ಮ ರಾಜ್ಯದಲ್ಲಿ ಬಿಗಡಾಯಿಸಿದೆಯಾ ಇಲ್ಲ ಪೊಲೀಸರು ಕೂಡ ಅವ್ರ ಕರ್ತವ್ಯ ಏನು ಅಂತ ಗೊತ್ತಿದೆ ಅವರಿಗೆ ಅವರು ಸರಿಯಾಗಿ ಕಾನೂನು ಪ್ರಕಾರ ಏನು ಬೇಕೋ ಅದನ್ನು ಮಾಡಿದ್ದಾರೆ ಆದರೆ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಸದನದಲ್ಲಿ ಅಂಥ ಅವಾಚ್ಯ ಪದ ಉಪಯೋಗಿಸಿರುವಂತಹ ಒಬ್ಬ ವಿಧಾನ ಪರಿಷತ್ ಸದಸ್ಯಕ್ಕೆ ಇಡೀ ಬಿಜೆಪಿ ಪಕ್ಷ ಅವರಿಂದ ನಿಂತಿದೆಯಲ್ಲ ಅದಕ್ಕಿಂತ ನಾವು ರಾಜಕೀಯ ಗಾಡಿ ಸಂಗತಿ ಇಲ್ಲ ನಕಲಿ ಎಂಕೌಂಟರ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ನಾ ಹೇಳಿದ್ನಲ್ಲ ಎಲ್ಲಾ ಡ್ರಾಮಾ ಮಾಡ್ತಾರೆ ಸಿಂಪತಿ ಗೀಟಸ್ಕೊಳ್ಳೋಕೆ ಡ್ರಾಮಾ ಮಾಡ್ತಿದ್ದಾರೆ ಬಿಜೆಪಿ ಜೆ ಪಿಯವ್ರು ಈ ರಾಜಕೀಯ ಮಾಡ್ಕೊಂಡ್ರೆ ಬಂದಿರುದು ಬರೀ ಸುಳ್ಳು ಮತ್ತೆ ಡ್ರಾಮಾ ಮಾಡ್ಕೊಂಡು ಬಂದರ್ ಈಗಲೂ ಅದನ್ನೇ ಮಾಡ್ತಾ ಇಲ್ಲ